ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸದ ಸೋಮವಾರಗಳಲ್ಲಿ ನಮ್ಮ ದತ್ತಪೀಠದಲ್ಲಿ ಸಂಧ್ಯಾಕಾಲದಲ್ಲಿ ಬಹಳ ವಿಶೇಷವಾದ ಏಕಾದಶವಾರ ರುದ್ರಾಭಿಷೇಕ ಸದ್ಗುರು dattatreya ರಿಗೆ, ಆ ನಂತರ ಬಿಲ್ವಪತ್ರೆಯಿಂದ ತ್ರಿಶತಿ ಅರ್ಚನೆ ಅಂತ ಹೇಳಿ ಬಹಳ ವಿಶೇಷವಾದ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರೂ ಕೂಡ ಶಿವನ ಆರಾಧನೆಯಲ್ಲಿ, ದತ್ತನ ಆರಾಧನೆಯಲ್ಲಿ ಭಾಗವಹಿಸಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ನಾವೇನು ಮಾಡಿದ್ರು ಸೈಟು ತೊಗೊಳಕ್ಕಾಗ್ತಾ ಇಲ್ಲ, ಇರೋ ಸೈಟಲ್ಲಿ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ಏನಾದರೂ ಒಂದು ಅಡ್ಡಿ ಬರುತ್ತೆ, ಸಾಲ ತಗೊಳ್ಳೋಣ ಅಂತ ಹೋದರೆ ಬ್ಯಾಂಕಲ್ಲಿ ಸಾಲ ಸಿಗ್ತಾ ಇಲ್ಲ, ಇನ್ನು ಏನೋ ದುಡ್ಡು ಕೂಡಿಟ್ಟಿದ್ದೀವಿ ಮನೆ ಮಾಡೋಣ ಅಂತ ಹೋದರೆ ಏನಾದರೂ ಒಂದು ಅಡ್ಡಿ ಬರ್ತಾ ಇದೆ, ಏನು ಮಾಡೋದು ಅಂತ ಸಾಕಷ್ಟು ಜನ ಯೋಚನೆ ಮಾಡ್ತಾ ಇರ್ತೀರಿ. ವಿಪರೀತವಾಗಿ ಜೀವನದಲ್ಲಿ ಕಷ್ಟಪಟ್ಟು ಮೇಲ್ ಬರ್ತಾ ಇರ್ತೀರಿ. ಒಂದೊಂದು ರೂಪಾಯೇ ಕೂಡಿಟ್ಟು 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 ಒಂದು ಯಾವುದಾದ್ರೂ ಒಂದು ಸಣ್ಣದಾಗಿ ಗೂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀರಿ. ಇಲ್ಲ ಸೈಟ್ ತೊಗೊಂಡು ದುಡ್ಡು ಕೊಡೋಕ್ಕೆ ಹೋದರೆ ಅಲ್ಲಿ ಮೋಸ ಆಗಿರುತ್ತೆ, ಇಲ್ಲ ಸೈಟು ತೊಗೊಂಡಿದ್ದಾಯಿತು, ರಿಜಿಸ್ಟ್ರೇಷನ್ ಆಯಿತು, ಮನೆ ಕಟ್ಟೋಣ ಅಂತ ಅಂದ್ಕೊಂಡ್ರೆ ಅಲ್ಲಿ ಇನ್ನೇನೋ ಒಂದು ರೀತಿಯಾದ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದಕ್ಕೆ ಹತ್ತು ಹಲವಾರು ಕಾರಣಗಳಿರತ್ತೆ. ಬಹಳ ಮುಖ್ಯವಾದ ಕಾರಣ ಆ ಭೂಮಿಯ ದೋಷವಾಗಿರಬಹುದು ಅಥವಾ ನಿಮ್ಮ ಮನೆಯ ಪಿತೃ ಸಂಬಂಧವಾದ ದೋಷಗಳಾಗಿರಬಹುದು. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು, ಹತ್ತು ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಇಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಾನು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಹಾಗೆ ಬಹಳ ಮುಖ್ಯವಾಗಿ ಇವತ್ತು ಹೇಳೋವಂಥ ವಿಚಾರ ಏನಪ್ಪ ಅಂತಂದರೆ, ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದರೆ ನೀವು ಯಾವುದಾದ್ರೂ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇರ್ತೀರಿ. ಹಾಗೆ ನೀವು ದೊಡ್ಡ ದೊಡ್ಡ ಜಮೀನುಗಳನ್ನು ಇಟ್ಕೊಂಡಿರೋ ಅಂಥವ್ರನ್ನ ನೋಡ್ತಾ ಇರ್ತೀರಿ. ಸಡನ್ನಾಗಿ ಇವತ್ತು ಬಡವ ಆಗಿದ್ದ ನೋಡಪ್ಪ, ಇದ್ದಕ್ಕಿದ್ದಾಗೆ ಶ್ರೀಮಂತ ಆಗ್ಬಿಟ್ಟ, ಇಷ್ಟು ದೊಡ್ಡ ಆಸ್ತಿ ಮಾಡಿಬಿಟ್ಟ ಅಂಥವ್ರ ಮನೆಗಳಿಗೆ ಹೋಗಬೇಡಿ.
ಅಥವಾ ಬಡ್ಡಿ ವಸೂಲಿ ಮಾಡಿಕೊಂಡು ಬಡ್ಡಿಗೆ ದುಡ್ಡು ಬಿಟ್ಟು ಜನಗಳ ರಕ್ತ ಹೀರಿ ಶ್ರೀಮಂತರಾಗಿರುವಂಥವರಲ್ಲ. ತಲೆಮಾರುಗಳಿಂದಲೂ ಕೂಡ ಆಸ್ತಿವಂತರಾಗಿದ್ದು ಅವರ ಮನೆಯಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಒಗ್ಗಟ್ಟಾಗಿರುವಂತಹ ಮನೆ, ಅಥವಾ ಬಹಳ ಪ್ರಶಾಂತವಾಗಿರುವಂತಹ ಮನೆ, ಅಥವಾ ಒಳ್ಳೆಯ ಪುಣ್ಯಕ್ಷೇತ್ರಗಳು. ಇಂತಹ ಕ್ಷೇತ್ರಗಳಲ್ಲಿ ಹೋದಾಗ ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ ಸೆಲ್ಫಿ ತೆಕ್ಕೊಳ್ಳೋದಲ್ಲ. ಆ ದೇವಾಲಯದಲ್ಲಿ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ನಿಮ್ಮ ಸೇವೆಯನ್ನು ಸಮರ್ಪಣೆ ಮಾಡಿದ ಮೇಲೆ ಮನಸ್ಸಿನ ಸಂಪೂರ್ಣ ನಿಮ್ಮ ಕಾಮನೆಗಳೇನಿದೆ ಅದನ್ನು ಆ ಭಗವಂತನಿಗೆ ಒಪ್ಸೋದು ಮೊದಲನೇ ಕೆಲಸ. ಆದರೆ ಆಚೆ ಬರಬೇಕಾದ್ರೆ ಆ ಜಾಗದಲ್ಲಿ ಎಲ್ಲಾದರೂ ಕೂಡ ಒಂದು ಶುದ್ಧವಾದ ಮಣ್ಣು ಸಿಕ್ಕತ್ತಾ ಅನ್ನೋದನ್ನು ನೋಡಿ. ನದಿ ತಟಾ ತಟಾಕ ಅಂತ ಹೇಳ್ತಾರೆ, ನದಿ ಸಮುದ್ರ ಅಂತ ಹೇಳ್ತಾರೆ. ನದಿ ಸಮುದ್ರ ಪುಣ್ಯಕ್ಷೇತ್ರಗಳು. ಹಾಗೆ ಗುರು ಹಿರಿಯರನ್ನು ಗೌರವಿಸ್ತಾ ತಲೆಮಾರಿನಿಂದ ಬಂದಿರುವಂತಹ ಶ್ರೀಮಂತರು, ಆ ಮಹಾರಾಜರ ಅರಮನೆಯಾಗಿರಬಹುದು, ಅಥವಾ ಇನ್ನು ಅನೇಕ ಜನ ಶ್ರೀಮಂತರಿರ್ತಾರೆ, ತಲೆಮಾರುಗಳಿಂದಲೂ ಶ್ರೀಮಂತರಾಗಿರ್ತಾರೆ. ಅವರ ಮನೆಯಲ್ಲಿ ಸದಾಕಾಲ ಶಾಂತಿ ವಾತಾವರಣ ನೆಲೆಸಿರುತ್ತೆ. ಅಂತಹವರ ಜಮೀನಿಗೆ ಹೋಗಿ ಪ್ರಾರ್ಥನೆ ಮಾಡಿಕೊಳ್ಳಿ, ನಮಗೊಂಚೂರು ಒಂದು ಹಿಡಿ ಮಣ್ಣು ತೊಗೊಂಡು ಹೋಗ್ಬೋದಾ ಅಂತ ಕೇಳಿ. ನಿಮ್ಗೆ ಯಾರು ಅಂಥವ್ರು ಸಿಕ್ಕಲಿಲ್ಲ ಅಂತಂದರೆ ಆ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಸಾಕಷ್ಟು ಜನ ಹೋಗ್ತೀರಿ. ಹಾಗೆ ಎಲ್ಲೆಲ್ಲಿ ಪುಣ್ಯಕ್ಷೇತ್ರಗಳು, ಅನೇಕ ಪುಣ್ಯಕ್ಷೇತ್ರಗಳಿದೆ, ಆ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಒಂದು ಸ್ವಲ್ಪ ಒಂದು ಹಿಡಿ ಮಣ್ಣನ್ನು ತಗೊಂಡ್ಬೇಕು. ಅದನ್ನು ತಂದು ಒಂದು ಮಡಕೆಯಲ್ಲಿ ಹಾಕ್ಕೊಳ್ಳಿ. ಒಂದು ಸಣ್ಣದಾದ ಮಣ್ಣಿನ ಮಡಕೆ ತಂದು ಅದಕ್ಕೆ ಹಾಕ್ಕೊಂಡು ಅದರ ಮೇಲೆ ಒಂದು ಯೆಲ್ಲೋ ಕಲರ್ ವಸ್ತ್ರವನ್ನು ಕಟ್ಟಿ. ಯೆಲ್ಲೋ ವಸ್ತ್ರ ಇದ್ದರೆ ಪರವಾಗಿಲ್ಲ, ಇಲ್ಲದೇ ಇದ್ದರೆ ಬಿಳಿ ಬಟ್ಟೆಯನ್ನು ಅರಿಶಿಣದ ನೀರಲ್ಲಿ ನೆನೆಸಿ ಅದನ್ನು ಆ ಬಾಯಿ ಕಟ್ಟಿ ಅದಕ್ಕೆ ಒಂದು ಸಣ್ಣದಾದ ದಾರವನ್ನು ಕಟ್ಬಿಟ್ಟು ಒಂದು ದಿನ ಪೂಜೆ ಮಾಡಿ ಅಡಿಗೆ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಎಲ್ಲಾದರೂ ಒಂದು ಭಾಗದಲ್ಲಿ ಇಟ್ಟುಬಿಡಿ. ಅದನ್ನು ಪದೇ ಪದೇ ಪೂಜೆ ಮಾಡಬೇಕಾ ಅವಶ್ಯಕತೆ ಇಲ್ಲ. ಯಾವಾಗ ನೀವು ಮನೆ ಕಟ್ಟಕ್ಕೆ ಶುರು ಮಾಡುವಂತಹ ಯೋಗ ಬಂದಿರುತ್ತೆ ಆ ಸಂದರ್ಭದಲ್ಲಿ ಈ ಮಣ್ಣನ್ನು ತಗೊಂಡು ಹೋಗಿ ನಿಮ್ಮ ಸೈಟಲ್ಲಿ ಹಾಕಿ. ಮನೆ ಕಟ್ಟೋ ಯೋಗ ಬರಲೇ ಇಲ್ವೇ ಬರಲೇ ಇಲ್ವೇ ಅಂದ್ಕೊಳ್ಳೋರಿಗೆ ಇದು ಬಹಳ ಸುಲಭವಾದ ಮಾರ್ಗ. ಆ ಮಣ್ಣಿನ ಮಡಕೆಯ ಮಣ್ಣನ್ನು ತಂದು ಮನೆಯಲ್ಲಿ ಕಟ್ಟು ಹಾಕಿದಾಗ, ಆ ಕಟ್ಟು ಇಟ್ಟಾಗ ಏನಾಗುತ್ತೆ, ಆ ಭೂಮಿ ತಾಯಿ ಅವರು ಓಡಾಡಿರುವಂತಹ ಪಾದ ಸ್ಪರ್ಶ ಮಾಡಿರುವಂತಹ ಮಣ್ಣಲ್ಲಿ ದೈವತ್ವ ತುಂಬಿರುತ್ತೆ. ಸದಾಕಾಲ ಅಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋದ್ರಿಂದ ಆ ಮಣ್ಣಿನ ಒಂದು ಲಕ್ಷಣದಿಂದ, ಆ ಮಣ್ಣಿನ ಒಂದು ಶಕ್ತಿಯಿಂದ ನಮಗೂ ಕೂಡ ಆ ಒಂದು ಯೋಗ ಪ್ರಾಪ್ತವಾಗತ್ತೆ. ಇದು ಅನುಭವದ ಮಾತು, ಎಲ್ಲೋ ಹೇಳಿರೋ ಮಾತಲ್ಲ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.